ಚಿನ್ನು, ಹಂಗ ಮಲ್ಕೊಳೋದು? ಏ, ಇಲ್ಲಿ ಬಾರೋ, ಅಮ್ಮ ಪಕ್ಕ ಬಾರೋ ಚಿನ್ನು. ಒಂದು ಒಂದೊಂದಲ್ಲ, ಹೇಳಿದ್ದೇ ಕೇಳಲ್ಲ. ಏ, ಏನೋ ಹಂಗ್ ಬಿದ್ದು ಒದ್ದಾಡ್ತಿದ್ಯಾ? ಬಾರೋ ಇಲ್ಲಿ. ಏಯ್ ಚಿನ್ನು, ಇಲ್ಲಿ ನೋಡು, ಆಯ್ ಮಾಡು. Hi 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 friends, hi ಮಾಡು ಪಾಪು. ಚಿನ್ನು, ಹಾಯ್. ಮೊಬೈಲ್ ಬೇಕಾ? ಹಾಂ, ಅಪ್ಪಗೆ ಫೋನ್ ಮಾಡು, ಅಪ್ಪ ಫೋನ್ ಮಾಡು. ಹ್ಞೂ, ಅಪ್ಪಪ್ಪ. ಏ ಪಾಪು, ಅಮ್ಮ, ಮೊಬೈಲ್ ಎಸಿತೀಯ? ಮುಚ್ಚಿಡ್ತೀನಿರು, ಮುಚ್ಚಿಡ್ತೀನಿರು ನಿಂಗೆ. ಹಾಂ, ಇವಾಗ ಏನು ಮಾಡ್ತೀಯಾ? ಹಾಂ, ಓ, ತೆಗಿತೀಯಾ? ಬಾ, ನೋಡು ನೋಡು, ಎತ್ತುತ್ತಾವನಿ. ಒಬ್ಬ ಪಾಪು, ಎಸಿಬಾರ್ದು ಕಣೋ. ಏ ಏ, ಎಲ್ಲಿಗೆ ಹೋಗ್ತಿದೀಯಲ್ಲೋ? ನಿಂತ್ಕೊಳ್ಳೋ ಪಾಪು, ಏನು ಮಾಡ್ತಿದೀಯಾ? ಅದು ಅರ್ಧೋಗುತ್ತೆ, ಕವರು ಅರ್ಧೋಗುತ್ತೆ. ಬಾ, ಆಚೆ ಹೋಗೋಣ ಬಾ. ಕಿಚನ್ನು ಅಡುಗೆ ಮಾಡೋಕ್ಕೆ ಇರೋದು. ಬಾ ಬಾ ಮಗ್ನೆ, ಆಚೆ ಹೋಗೋಣ. ಬಾಯಿಗೆ ಇಕ್ಕಂಬಾರ್ದು. ಏಯ್ ಏಯ್ ಉಪ್ಪ, ಹೊಡಿಬಿಡ ಹೊಡಿಬಿಡ. ಏನು ಮಾಡ್ತಿದೀಯಾ? ಅಬ್ಬೋ, ಹೊಡ್ದ ಏಟಾಗುತ್ತೆ ಇರು ಅದಕ್ಕೆ. ತಕ್ಕ ತಕ್ಕ ಗೊಂಬೆ ತಕ್ಕಳಪ್ಪ. ಏಯ್ ಚಿನ್ನು, ತಕ್ಕ ಗೊಂಬೆಯ ತಕ್ಕಳೋ. ಏನು ಮಾಡಲ್ಲ, ಅದೇನು ಮಾಡಲ್ಲ.